ಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದರೆ, ಈ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಅಂದರೆ ಕಾಕಿ ಅನ್ನುವಂತಹ ಮೊದಲಾಕ್ಷರದಲ್ಲಿ ಇರ್ತಕ್ಕಂಥವ್ರಿಗೆ ಕೆಲವೊಂದು ಕತ್ತಿನ ಮೂಳೆಯ ಸಮಸ್ಯೆಗಳಿರ್ತಕ್ಕಂಥದ್ದು, ಮತ್ತು ಕೆಲವೊಂದು ಜನರಿಗೆ ಭುಜದ ಸುತ್ತಲೂ ಕೆಲವೊಂದು ತೋಳುಗಳ ಸಮಸ್ಯೆಗಳು ಅಥವಾ ಎಲುಬು ಕೀಲಿನ ಸಮಸ್ಯೆಗಳು, ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿರುತ್ತೆ. ಅದು ಎಲ್ಲರಿಗೆ ಸಹಜವಾಗಿರ್ತಕ್ಕಂಥದ್ದು. ಇದ್ರ ಬಗ್ಗೆ ನೀವು ಆರೋಗ್ಯದ ಕಡೆಯನ್ನು ಗಮನವನ್ನು ಹರಿಸ್ತಕ್ಕಂಥದ್ದು ಭಾಳಷ್ಟು ಒಳ್ಳೆಯದು. ಬನ್ನಿ ಹಾಗಿದ್ರೆ ಈಗ ಮದುವೆ ವಿಚಾರವಾಗಿ ಈ ಒಂದು ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಮದುವೆ ವಿಚಾರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಈ ಮೊದಲು ನಾನು ಪುರುಷರಿಗೆ ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣದಲ್ಲಿ ಜನಿಸಿರ್ತಕ್ಕಂತಹ ಪುರುಷರಿಗೆ ಯಾವ ಒಂದು ಕನ್ಯೆ ಸೂಟ್ ಆಗ್ತಾಳೆ ಅನ್ನುವಂಥ ವಿಚಾರದಲ್ಲಿ ನೋಡೋದಾದರೆ ನೋಡಿ, ಪುರುಷರಿಗೆ ಅಶ್ವಿನಿ, ಭರಣಿ, ಕೃತಿಕಾದ 3 ಚರಣಗಳು, ಭರಣಿ ನಕ್ಷತ್ರ, ಆಮೇಲೆ ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಮಘ, ಉತ್ತರದ 3 ನಕ್ಷತ್ರಗಳು ಅಂದರೆ ಕೊನೆಯ 3 ನಕ್ಷತ್ರ ಚರಣಗಳು, ಆಮೇಲೆ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವಭಾದ್ರದ ಕೊನೆಯ 3 ಚರಣಗಳು ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಕನ್ಯೆಯರು ಈ ಒಂದು ವರಗಳಿಗೆ ಸೂಟ್ ಆಗ್ತಾರೆ ಮೊದಲ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಈ ಮೊದಲ ಚರಣ 2 ಚರಣಗಳು ಯಾವುವು? ವೃಷಭ ರಾಶಿಯಲ್ಲಿ ಬರ್ತಕ್ಕಂಥ ಈ 2 ಚರಣಗಳು ವೇವೋ ಅನ್ನುವಂಥ 2 ಚರಣದಲ್ಲಿ ಜನಿಸಿರುವಂಥ ಕನ್ಯೆಯರಿಗೆ ಅಂದರೆ ಹೆಣ್ಣು ಮಕ್ಕಳಿಗೆ ಯಾವ ನಕ್ಷತ್ರದಲ್ಲಿ ಜನಿಸಿರುವಂಥ ಹುಡುಗರು ಸೂಟ್ ಆಗ್ತಾರೆ ಅಂತಂದರೆ ಭರಣಿ, ಕೃತಿಕಾದ ಕೊನೆಯ 3 ಚರಣಗಳು, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಮಗ, ಆಶ್ಲೇಷ, ಪೂರ್ವ ಪಾಲ್ಗುಣಿ, ಉತ್ತರ, ಹಸ್ತ, ಚಿತ್ತದ ಮೊದಲೆರಡು ಚರಣಗಳು ಮತ್ತು ಸ್ವಾತಿ, ವಿಶಾಖದ ಮೊದಲ 3 ಚರಣಗಳು, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢದ ಕೊನೆಯ 3 ಚರಣಗಳು, ಶ್ರವಣ, ಶತಭಿಷ, ಪೂರ್ವ ಭಾದ್ರದ ಮೊದಲ.